8.5 ಕಿಲೋಮೀಟರ್ ರೋಡನ್ನು ಮಾಡ್ತಾ ಇದ್ದೀವಿ. ರೋಡ್ ಚೆನ್ನಾಗಿಲ್ದಾಗೆ ನಾವು ಮಾಡಕ್ ಬರೋದು. ರೋಡ್ ಚೆನ್ನಾಗಿದ್ರೆ ಏನಕ್ಕೆ ಬರ್ತಾ ಇದೀವಿ ಮಾಡಕ್ಕೆ? ಮಾಡಕ್ ಬರ್ತಾ ಇರ್ಲಿಲ್ಲ. ರೋಡ್ ಚೆನ್ನಾಗಿಲ್ಲದೆ ಇರೋದ್ರಿಂದ ಮಾಡಕ್ ಬಂದಿದ್ದೀವಿ. ಆಮೇಲೆ ಇದರಲ್ಲಿ ವಿಶೇಷತೆ ಏನಂದ್ರೆ, ಅನಿಲನ್ನ ಎಲ್ಲ ಡೀಟೇಲ್ ಹೇಳಿದ್ರು. ವಿಶೇಷತೆ ಏನಂದ್ರೆ, ಈ ರೋಡ್ ಇವತ್ತು ಮಾಡ್ತಾರೆ, ಮಾಡಿ ಆದ್ಮೇಲೆ 5 ವರ್ಷಗಳ ಕಾಲ ಅವರೇ ಮೇಂಟೆನೆನ್ಸ್ ಮಾಡ್ತಾರೆ. ಏನ್ ಸರ್, ಕರೆಕ್ಟ್ ಇಲ್ವ? 5 ವರ್ಷ ನೀವ್ ಹೇಳ್ದ್ರಲ್ಲ, ಕರೆಕ್ಟ್ ಆಗಿ ಮಾಡ್ಬೇಕು, ಇಲ್ಲಾಂದ್ರೆ ಅಲ್ಲ ದಿನ ಬಿಂದ್ಬಿಡ್ತಿದ್ ಹೇಳ್ರಲ್ಲ, ಅವ್ರೇನಾದ್ರೂ ಕರೆಕ್ಟ್ ಆಗಿ ಮಾಡ್ತಾ ಇದ್ದ ಅಲ್ಲ ದಿನ ಬಂದ್ರೆ 5 ವರ್ಷಗಳ ಕಾಲ ಅವ್ರದೇ ಡಬಲ್ ಡಬಲ್ ಖರ್ಚಾಗುತ್ತೆ. ಆಮೇಲೆ ಅದಕ್ಕೆ ಏನ್ ಮಾಡ್ತಾರೆ, ಮೊದ್ಲೇ ಒಂದು ಸಲ 5 ವರ್ಷನೂ ಏನು ರಿಪೇರಿ ಬರಬಾರ್ದು ಅಂತ ಒಂದೇ ಸಲ ಮಾಡ್ಬಿಟ್ಟು 5 ವರ್ಷ ಸುಮ್ಮನೆ ಇರ್ತಾರೆ. ಏನು ಅದಕ್ಕೆ ಅಲ್ಲ ದಿನ ಗುಂಡಿಗಳು ಏನು ಬಿಡೋದಿಲ್ಲ. ಒಟ್ಟಿನಲ್ಲಿ ನೀವು ಹೇಳಿದ್ದು ಒಳ್ಳೇದೇ, ಇರ್ಬೇಕು, ಯಾರಾದ್ರೊಬ್ರು ಮಾತಾಡೋರು ಇರ್ಬೇಕು, ಅದು ಒಳ್ಳೇದೇ. ಖಂಡಿತವಾಗ್ಲೂ ಒಳ್ಳೆ ಕ್ವಾಲಿಟಿ ಕ್ವಾಂಟಿಟಿಯಾಗಿ ರೋಡನ್ನ ಮಾಡ್ತಾರೆ, ಅದರಲ್ಲಿ ಏನು ಡೌಟ್ ಏನಿಲ್ಲ. ಇದು 8.5 ಕಿಲೋಮೀಟರ್ಗೆ 20 ಕೋಟಿ ವೆಚ್ಚದಲ್ಲಿ ಮಾಡ್ತಾ ಇದ್ದೀವಿ. ಇನ್ನ ಅನೇಕ ರೋಡ್ಗಳಿದೆ. ಇನ್ನೂ ಒಂದು ತಿಂಗಳು, ಒಂದೂವರೆ ತಿಂಗಳಲ್ಲಿ ತಿರ್ಗಾ ರೋಡ್ಗಳು ಪೂಜೆಗಳು ಬರ್ತೀವಿ, ತಿರ್ಗಾ ತಿರ್ಗಾ ಸ್ಟಾರ್ಟ್ ಮಾಡೋಣ, ನಿಮ್ಮೆಲ್ಲರ ಮುಂದೆ ಸ್ಟಾರ್ಟ್ ಮಾಡೋಣ. ಆಮೇಲೆ ಎಲ್ಲ ನಿಧಾನವಾದ್ರೂ ಕೆಲಸಗಳು ಚೆನ್ನಾಗಾಗುತ್ತೆ, ನಾವೇನು ಯಾವುದೇ ಬಿಟ್ಕೊಡೋದಿಲ್ಲ. ನಮ್ದು ಕಾನ್ಸೆಪ್ಟೇ ಒಂದೇ, ಗ್ರಾಮ ಪಂಚಾಯಿತಿ ಹೆಡ್ ಕ್ವಾರ್ಟರು, ಕಾಲೇಜು ಇರುವಂಥದ್ದು, ಹೈಸ್ಕೂಲ್ ಇರುವಂಥದ್ದು, ವೆಟರ್ನರಿ ಹಾಸ್ಪಿಟಲ್ ಇರುವಂಥದ್ದಕ್ಕೆ ಕನೆಕ್ಟಿವಿಟಿ ರೋಡ್ಸ್ ಅನ್ನ ಮಾಡಬೇಕು ಅಂತ. ಗ್ರಾಮ ಪಂಚಾಯತಿ ಹೆಡ್ ಕ್ವಾರ್ಟರ್ ಬರ್ತಾರೆ, ವೆಟರ್ನರಿ ಹಾಸ್ಪಿಟಲ್ ಬರ್ತಾರೆ, PHC hospital ಬರ್ತಾರೆ, ಹಾಸ್ಟೆಲ್ ಬಿಲ್ಡಿಂಗ್ಸ್, ಹೈಸ್ಕೂಲ್, ಇಂಥ ಜಾಗಕ್ಕೆ ಜನ ಓಡಾಟ ಜಾಸ್ತಿ. ಅಂತದಕ್ಕೆ ನಾವು ಕನೆಕ್ಷನ್ಸ್ ಕೊಡುವಂತ ಕೆಲಸವನ್ನು ಮಾಡಬೇಕು. ಖಂಡಿತವಾಗ್ಲೂ ಆ ಕೆಲಸವನ್ನು ಮಾಡ್ತೀವಿ. ಇವತ್ತಿಲ್ಲಿ ಪೂಜೆಗೆ ನೀವೆಲ್ಲರೂ ಬಂದಿದ್ದೀರಾ, ಇನ್ನ ಊರಿನ ಮುಖಂಡರು ಎಲ್ಲ, ಸುತ್ತಮುತ್ತಲ ಗ್ರಾಮಸ್ಥರು ಎಲ್ಲರೂ ಬಂದಿದ್ದಾರೆ. ನಿಮ್ಮೆಲ್ಲರಿಗೂ ಧನ್ಯವಾದಗಳನ್ನು ತಿಳಿಸಿ ನನ್ನ ಮಾತನ್ನ ಮುಗಿಸ್ತೇನೆ. ರೋಡು 8.